ಪಬ್ಲಿಕ್ ಟೈಮ್ಸ್ಗೆ ಸ್ವಾಗತ.
ಹೆಸ್ಕಾಂ ಅಧಿಕಾರಿಗಳೇ, ಅನಾಹುತ ಸಂಭವಿಸುವ ಮೊದಲೇ ಎಚ್ಚೆತ್ತುಕೊಳ್ಳಿ. ಪದೇ ಪದೇ ವಿದ್ಯುತ್ ಕಂಬದಲ್ಲಿ ಶಾರ್ಟ್ ಸರ್ಕ್ಯೂಟ್, ವಿದ್ಯುತ್ ಕಂಬದಲ್ಲಿ ಹೊತ್ತಿ ಉರಿದ ವಾಯರ್, ಭಯಭೀತಗೊಂಡ ಸ್ಥಳೀಯ ನಿವಾಸಿಗಳು. ಹೆಸ್ಕಾಂ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದರೆ ಮುಂದೊಂದು ದಿನ ದೊಡ್ಡ ಅನಾಹುತ ಕಟ್ಟಿಟ್ಟ ಬುತ್ತಿ. ಸಾರ್ವಜನಿಕರ ಪ್ರಾಣಹಾನಿ ಸಂಭವಿಸಿದರೆ ಹೆಸ್ಕಾಂ ಅಧಿಕಾರಿಗಳೇ ನೇರ ಹೊಣೆ. ಆದಷ್ಟು ಬೇಗನೆ ದುರಸ್ತಿಗೊಳಿಸುವಂತೆ ನಾಗರಿಕರ ಆಗ್ರಹ. ದೀಪಾವಳಿ ಹಬ್ಬದಲ್ಲಿ ಪಟಾಕಿ ಸದ್ದು ಕೇಳುತ್ತವೆ, ಇಲ್ಲವೇ ಗಣೇಶನ ಹಬ್ಬದಲ್ಲಿ ಸಮಯದಲ್ಲಿ ಪಟಾಕಿ ಶಬ್ದವನ್ನು ಕೇಳುತ್ತೇವೆ. ಆದರೆ ಇಲ್ಲಿ ವಾರಕ್ಕೆ ಎರಡು ಬಾರಿಯಾದರೂ ಪಟಾಕಿಗಿಂತ ಹೆಚ್ಚು ಪವರ್ ಇರುವ ಟಿಸಿ ಕಂಬದಲ್ಲಿ ಕಾಣುತ್ತೇವೆ. ಹೌದು, bagalkot ಜಿಲ್ಲೆಯ ಇಳಕಲದ ಕಂಠಿ ಸರ್ಕಲ್ ಹತ್ತಿರದ ಕೇಂದ್ರ ಶಾಲೆಯ ಹತ್ತಿರ ಇರುವ ವಿದ್ಯುತ್ ಟಿಸಿ ಕಂಬದಲ್ಲಿ ಆಗಾಗ ಶಾರ್ಟ್ ಸರ್ಕ್ಯೂಟ್ ಇಲ್ಲಿ ಸಾಮಾನ್ಯವಾಗಿ ಹೋಗಿದೆ. ಟಿಸಿ ಕಂಬದಿಂದ ಆರಂಭವಾದ ಸ್ಪಾರ್ಕ್ ಸಂಗೀತ ಮೊಬೈಲ್ ಶಾಪ್, ಹಳೆಯ ದ್ವಾರಕಾ ಲಾಡ್ಜ್ ಅಲ್ಲಿಯವರೆಗೆ ಸ್ಪಾರ್ಕ್ ಆಗುತ್ತಾ ಹೊರಟಿದೆ. ಸ್ಪಾರ್ಕ್ ಆಗುವ ಶಬ್ದಕ್ಕೆ ರಸ್ತೆಯಲ್ಲಿನ ವಾಹನ ಸವಾರರು, ಸ್ಥಳೀಯ ನಿವಾಸಿಗಳು ಭಯದಲ್ಲಿ ಜೀವನ ನಡೆಸುವ ಪರಿಸ್ಥಿತಿ ಬಂದಿದೆ. ಇಲ್ಲಿನ ಸಮಸ್ಯೆಯನ್ನು ಹೆಸ್ಕಾಂ ಅಧಿಕಾರಿಗಳಿಗೆ ಸಾಕಷ್ಟು ಸಲ ಮನವಿ ಮಾಡಿದರೂ ಯಾವುದೇ ಪ್ರಯೋಜನವಾಗಿಲ್ಲ. ಟಿಸಿ ಕಂಬದಲ್ಲಿ ಯಥಾಸ್ಥಿತಿ ಮುಂದುವರಿಯುತ್ತಾ ಹೊರಟಿದೆ. ಕಂಬದಲ್ಲಿನ ಪವರ್ ವೈರ್ ಕಟ್ಟಾಗಿ ಕೆಳಗೆ ಅಥವಾ ಮನೆ ಮೇಲೆ ಬಿದ್ದರೆ ಮುಂದಾಗುವ ಅನಾಹುತಕ್ಕೆ ಯಾರು ಹೊಣೆ? ಆದಷ್ಟು ಬೇಗನೆ ಹೆಸ್ಕಾಂ ಅಧಿಕಾರಿಗಳು ಟಿಸಿ ಕಂಬದಲ್ಲಿ ಆಗುತ್ತಿರುವ ಸಮಸ್ಯೆಯನ್ನು ಪರಿಹರಿಸಬೇಕಾಗಿದೆ. ಒಂದು ವೇಳೆ ಅಧಿಕಾರಿಗಳು ನಿರ್ಲಕ್ಷ್ಯ ಮಾಡಿದರೆ ಮುಂದಾಗುವ ಅನಾಹುತಕ್ಕೆ ಹೆಸ್ಕಾಂ ಇಲಾಖೆ ಮತ್ತು ಅಧಿಕಾರಿಗಳೇ ನೇರ ಹೊಣೆಯಾಗುತ್ತಾರೆ.
ಇನ್ನಷ್ಟು ಸುದ್ದಿಗಳನ್ನು ನೋಡಲು ಪಬ್ಲಿಕ್ ಟೈಮ್ಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.